ಫ್ರೆಂಡ್ಸ್, ಈಗ ಸಾಯಂಕಾಲ ಆಗೈತ್ರಿ, ನಾನು ರಂಗೋಲಿ ಹಾಕ್ತೀನಿ. ನೋಡ್ರಿ, ಈಗ ಎಲ್ಲ ಅಕ್ಕಿ ಹಿಟ್ಟು ಆಯ್ತು ರೀ. ಈಗ ಈಗ ರಂಗೋಲಿ ಹಾಕ್ತೀನಿ ನಾನು. ನೀವು ಯಾವ ರೀತಿ ಹಾಕ್ತೀರಿ ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡಿರಿ. ಸೊ ನನಗೆ ಎಷ್ಟು ಬರ್ತಾವೆ ನಾನು ನಿಮ್ಮ ಜೊತೆಗೆ ಡೆಫಿನೆಟ್ಲಿ ಶೇರ್ ಮಾಡ್ಕೋತೀನಿ. ನೋಡಿರಿ, ಈಗ ಇದು ಹಿಂಗಾಯ್ತು. ನೆಕ್ಸ್ಟ್ ಈ ಕಡೆ ನೋಡಿರಿ ಹೆಂಗಾಯ್ತು. ನೋಡಿರಿ, ಎರಡು ಕಡೆ ಆಯ್ತು. ಈಗ ಈಗ ಈ ಕಡೆ
ಇಪ್ಪತ್ತೈದು ಇದ್ನೇ ಒಂದು ಉಳ್ದಾಗ್ತೀನಿ ಇಪ್ಪತ್ತೈದು ಇದ್ನೇ.
ಲೇ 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 ಮಗ ಮಗ, ಸರಿ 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 ಗೋಫೆ, ಸರಿ. ನಾನು ರಂಗೋಲಿ ಕೆಡಿಸ್ಬೇಡ ಗೂಫು. ನಡಿ ಗೂಫ, ನಡಿಯಪ್ಪ. ಸಾರಿ, ನಮ್ಮ ಗೂಫಿ ಬಂದ್ರಿ ಕೆಡಿಸ್ಬಿಟ್ಟ. ಮಾಡ್ತೀನಿ ಒಂದು ಎರಡು ನಿಮಿಷ, ಮಾಡ್ತೀನಿ ಎರಡು ನಿಮಿಷ. ಇದು ಮೆಂತಿ ಮೆಂತೆ ಪಲ್ಯ. ಮತ್ತೇನು ಮಾಡಲಿ ಹೇಳು? ಏನು ರೀ? ಇಲ್ಲ, ಐ ಐದು ನಿಮಿಷ ಮಾಡ್ತೀನಿ ತೋರಿ. ಇಲ್ಲ ಇಲ್ಲ ಇಲ್ಲ, ನಾ ಮಾಡ್ತೀನಿ, ಬರ್ತೀನಿ ಒಂದು ನಿಮಿಷ, ಒಂದು ಎರಡು ನಿಮಿಷ ತಡ್ಕೋತೀರಿ? ನೋಡಿರಿ ಫ್ರೆಂಡ್ಸ್, ಈ ರೀತಿ ಬಂತು ರಂಗೋಲಿ ಫುಲ್ಲು. ನಮ್ಮ ಗೂಫಿ ಕಾಲಿಟ್ಟ, ಹೇಳಿದ ಮಾತು ಕೇಳಂಗಿಲ್ಲ ನೋಡ್ರಿ. ಏನು.